ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ಶ್ರೀರಾಮೋತ್ಸವ ಸಂಭ್ರಮ ಸಡಗರ ಮನೆ ಮಾಡಿದೆ. ಇದೇ ಹೊತ್ತಲ್ಲೇ ಕರುನಾಡಲ್ಲೂ ಶ್ರೀರಾಮನ ಜಪ ಮಾಡಲಾಗ್ತಿದೆ. ಜನವರಿ 22ರಂದೇ ಕರ್ನಾಟಕದಲ್ಲೂ ರಾಮಮಂದಿರ ಲೋಕಾರ್ಪಣೆಗೆ ಸಜ್ಜಾಗಿದೆ. ರಾಮ ಭಕ್ತರ ಕನಸು ನನಸಾಗುವ ಕಾಲ, ಇಡೀ ದೇಶವೇ ಕಾತರದಿಂದ ಕಾಯುತ್ತಿರೋ ಕ್ಷಣ. ಅಯೋಧ್ಯೆಯಲ್ಲಿ ರಾಮಮಂದಿರ ಲೋಕಾರ್ಪಣೆಗೆ ದಿನಗಣನೆ ಶುರುವಾಗಿದೆ. ಇಡೀ ಅಯೋಧ್ಯೆಗೆ ರಾಜ ಕಳೆ ಬಂದಿದೆ. ಇದೇ ಹೊತ್ತಲ್ಲೇ ಕೇಂದ್ರ ಸರ್ಕಾರ ಮಹತ್ವದ ಆದೇಶ ಹೊರಡಿಸಿದೆ. ಕೇಂದ್ರದ ಸರ್ಕಾರಿ ನೌಕರರಿಗೆ ಗುಡ್ನ್ಯೂಸ್. ಕೇಂದ್ರ ನೌಕರರಿಗೆ ಜನವರಿ 22ರಂದು ಅರ್ಧ ದಿನ ರಜೆ. ಜನವರಿ 22ರಂದು ಅಯೋಧ್ಯೆಯಲ್ಲಿ ರಾಮಮಂದಿರ ಉದ್ಘಾಟನೆಯಾಗಲಿದೆ. ಅದೇ ದಿನ ಕೇಂದ್ರದ ಸರ್ಕಾರಿ ಕಚೇರಿಗಳಿಗೆ ಅರ್ಧ ದಿನ ರಜೆ ಘೋಷಿಸಿ ಕೇಂದ್ರ ಸರ್ಕಾರ ಆದೇಶ ಹೊರಡಿಸಿದೆ. ಬೆಳಗ್ಗೆಯಿಂದ ಮಧ್ಯಾಹ್ನ 2:30ರವರೆಗೂ ಸರ್ಕಾರಿ ಕಚೇರಿಗಳು ಕ್ಲೋಸ್ ಆಗಿರಲಿವೆ. ಕೊಪ್ಪಳ ಜಿಲ್ಲೆಗೂ ಶ್ರೀರಾಮನಿಗೂ ಹತ್ತಿರದ ನಂಟಿದೆ. ಗಂಗಾವತಿ ತಾಲೂಕಿನಲ್ಲಿ ತುಂಗಭದ್ರಾ ತೀರದಲ್ಲಿ ಅಯೋಧ್ಯೆ ಅನ್ನೋ ಗ್ರಾಮವಿದೆ. ವಿಜಯನಗರ ಅರಸರ ಆಳ್ವಿಕೆಯ ಸಮಯದಿಂದಲೇ ಈ ಗ್ರಾಮ ಅಸ್ತಿತ್ವದಲ್ಲಿದೆ. ಸದ್ಯ ಹಳೆ ಅಯೋಧ್ಯೆಯಲ್ಲಿ ಒಂದಿಷ್ಟು ಜನ ಇದ್ರೆ ಇನ್ನೂ ಕೆಲವರು ಹೊಸ ಅಯೋಧ್ಯೆಯಲ್ಲಿ ವಾಸವಾಗಿದ್ದಾರೆ. ಎರಡೂ ಅಯೋಧ್ಯೆ ಗ್ರಾಮಗಳಲ್ಲೂ 3 ರಾಮನ ದೇವಸ್ಥಾನಗಳಿವೆ.
ಹಳೆ ಅಯೋಧ್ಯೆ ವಿಜಯನಗರ ಸಾಮ್ರಾಜ್ಯ ಕಾಲದಿಂದಲೂ ಐತಿ. ಅಲ್ಲೆಲ್ಲ ಭಾಳ ಪುರಾತನ ಗುಡಿಗಳು ಎಲ್ಲ ಇದ್ದಾವೆ. ಅಲ್ಲಿ ರಾಮದೇವ್ರನ ಗುಡಿ ಇದೆ. ಆಮೇಲೆ ಚನ್ನಬಸ್ತಾತ್ನವ್ರು ಗಂಗಾವತಿಯಲ್ಲಿ ಏನು ಚನ್ನಬಸ್ತಾತ್ನವ್ರು ಇದಾರಲ್ಲ, ಅವರು ಈ ಕಡೆಗೆ ಶಿಫ್ಟ್ ಮಾಡಿಸ್ಯಾರಂತ ನಮ್ಮ ಹಿರಿಯರೆಲ್ಲ ನಮಗೆಲ್ಲ ತಿಳಿಸಿದ್ದಾರೆ.
ಚಾಮರಾಜನಗರದ ಬಂದೀಖಾನೆಯಲ್ಲಿ ರಾಮನಾಮ ಮೊಳಗಿತು. ವಿಚಾರಣಾಧೀನ ಕೈದಿಗಳಿಗೆ ಮಂತ್ರಾಕ್ಷತೆ, ತುಳಸಿ ಮಾಲೆ ವಿತರಿಸಲಾಯಿತು. ಕೈದಿಗಳು ರಾಮನಾಮ ಜಪ ಮಾಡಿದ್ರು. ಕೆಲ ಕೈದಿಗಳು ಭಾವುಕರಾಗಿದ್ರು. ಬೆಳಗಾವಿಯಲ್ಲಿ ಭಕ್ತರು ರಾಮನ ಟ್ಯಾಟೂ ಹಾಕಿಸಿಕೊಳ್ಳುತ್ತಿದ್ದಾರೆ. ಶಾಸಕ ಅಭಯ್ ಪಾಟೀಲ್ 10,000 ಜನರಿಗೆ ಉಚಿತವಾಗಿ ರಾಮನ ಅಚ್ಚು ಹಾಕಿಸುತ್ತಿದ್ದಾರೆ. ನಿನ್ನೆಯಿಂದ ಟ್ಯಾಟೂ ಹಾಕಲಾಗ್ತಿದೆ.
ಜನವರಿ 22ರಂದೇ ಮಂಡ್ಯದ ಲೇಬರ್ ಕಾಲೋನಿಯಲ್ಲಿ ರಾಮಮಂದಿರ ಲೋಕಾರ್ಪಣೆಯಾಗಲಿದೆ. ರಾಮಲಲ್ಲಾ ಮೂರ್ತಿ ಕೆತ್ತಿರುವ ಶಿಲ್ಪಿ ಅರುಣ್ ಅವರೇ ಇಲ್ಲೂ ರಾಮ, ಸೀತೆ, ಲಕ್ಷ್ಮಣ, ಹನುಮನ ವಿಗ್ರಹ ಕೆತ್ತುತ್ತಿದ್ದಾರೆ.
ನಾವು ಒಂದು ವರ್ಷನೇ ಆಯಿತು ನಮ್ಮದು ಕೆತ್ತನೆಯಾಗಿ ನಮಗೆ ಅವರು ಮೂರ್ತಿನ ಕೊಟ್ಟು. ಅದೇ ಯೋಗಿರಾಜ್ ಭಟ್ ಅವರಿಂದನೇ ಇವತ್ತು ಅಯೋಧ್ಯೆ ಮೂರ್ತಿನಲ್ಲಿ ಅವ್ರು ಕೊಟ್ಟಿರೋ ಮೂರ್ತಿನ ಇವತ್ತು ಪ್ರತಿಷ್ಠಾಪನೆ ಆಯ್ತಾ ಅಂತ ಆಗ್ತಾಯಿದೆ ಅಂತ ಹೇಳ್ಕೊಳ್ಳಿಕ್ಕೆ ನಮ್ಗೆ ತುಂಬ ಖುಷಿ ಆಗ್ತದೆ.
ಇನ್ನು ಹಾವೇರಿಯ ಹುಕ್ಕೇರಿ ಮಠದ ನಮ್ಮೂರ ಜಾತ್ರೆಯ ಫಲಪುಷ್ಪ ಪ್ರದರ್ಶನದಲ್ಲಿ ತರಕಾರಿಗಳಲ್ಲಿ ರಾಮಮಂದಿರ ಮಾದರಿ ನಿರ್ಮಿಸಿದ್ದಾರೆ. ಕಲ್ಲಂಗಡಿಯಲ್ಲಿ ರಾಮ ಸೀತೆಯ ಮಾದರಿ ಮೂಡಿದೆ. Bureau report, TV9.